T V twenty four Kannada ನ್ಯೂಸ್ಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣದ ಹೊರವಲಯದ ಬೈಪಾಸ್ ರಸ್ತೆಯಲ್ಲಿ ಇರುವ ಪಶು ಆರೋಗ್ಯ ಕೇಂದ್ರ ಹಾಗೂ ಕೋಡ್ ನಂಬರ್ ಇನ್ನೂರ ಮೂವತ್ತ ಆರು ಅಂಗನವಾಡಿ ಕೇಂದ್ರಕ್ಕೆ ಒಂದು ವರ್ಷವಾದರೂ ನೀರು ಸಂಪರ್ಕ ಕೊಟ್ಟಿರಲಿಲ್ಲ. ಇದರಿಂದ ಈ ಭಾಗದ ಸ್ಥಳೀಯರು ಹಾಗೂ ಸಿಬ್ಬಂದಿಗಳ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಸದರಿ ಈ ವರದಿ ಗಮನಿಸಿ ಈ ಸಮಸ್ಯೆ ಬಗ್ಗೆ ಕ್ರಮ ಕೈಗೊಳ್ಳುವುದಕ್ಕೆ ಕಿರಿಯ ಅಭಿಯಂತರ ರಾಜಶೇಖರ್ ಪಟ್ಟಣಶೆಟ್ಟಿ ಹಾಗೂ ನಿಕಟಪೂರ್ವ ಮುಖ್ಯ ಅಧಿಕಾರಿ ಆದ ರವಿ ಬಾಗಲಕೋಟೆ ಅವರು ತುರ್ತಾಗಿ ಈ ಸಮಸ್ಯೆ ಬಗ್ಗೆ ಕ್ರಮ ಕೈಗೊಂಡಿದ್ರು. ಕೊನೆಗೂ ಈ ಎರಡು ಸರ್ಕಾರಿ ಕಚೇರಿಗಳಿಗೆ ನೀರಿನ ಸಂಪರ್ಕ ಕಲ್ಪಿಸುವುದಕ್ಕೆ ಪ್ರಯತ್ನಪಟ್ಟು ವರದಿ ಮಾಡಿ ಸಫಲತೆ ಕಂಡ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟಾಗ ಪಶು ಆರೋಗ್ಯ ಕೇಂದ್ರ ಹಾಗೂ ಅಂಗನವಾಡಿ ಸಿಬ್ಬಂದಿಗಳು ನಮ್ಮ ನ್ಯೂಸ್ ಸಮೂಹಕ್ಕೆ ಧನ್ಯವಾದ ತಿಳಿಸಿದ್ದಾರೆ.
ಆ, ವೀಕ್ಷಕರೇ, ಈಗ ನಿನ್ನೆ ತಾನೇ ಒಂದು ರೀತಿ ಎಂ ಕೆ ಹುಬ್ಳಿ ಪಟ್ಟಣದ ಆ, ಪಶು ಚಿಕಿತ್ಸಾಲಯ ಮತ್ತೆ ಅಂಗನವಾಡಿ ಕೇಂದ್ರಕ್ಕೆ ಒಂದು ರೀತಿ ನೀರಿನ ಸಂಪರ್ಕ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ವರ್ಷ ಉದ್ಘಾಟನೆ ಆದ್ರೂ ನೀರು ಅಂತ ವರದಿ ಶೀರ್ಷಿಕೆ ಇಡಿ ವರದಿ ಪ್ರವಾಸ ಪ್ರ- ಆ, ಪ್ರಸಾರ ಆಗಿದ ತಕ್ಷಣನೇ ಕೂಡಲೇ ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ ಕಿರಿಯ ಅಭಿಯಂತರಾಗಿರ್ತಕ್ಕಂಥ ಶ್ರೀ ರಾಜಶೇಖರ್ ಪಟ್ಟಣ ಶೆಟ್ಟಿ ಅವರು ಬಂದಿದ್ದಾರೆ. ಸರ್ ನಮಸ್ಕಾರ. ಆ, ವಿಶೇಷವಾಗಿ ಮೊನ್ನೆ ನಾವು ಒಂದು ಹದಿನೈದು ದಿವಸಗಳಿಂದ ಒಂದು ವರದಿ ಮಾಡಿದ್ದು, ವಿಶೇಷವಾಗಿ ಎಂ ಕೆ ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ ಒಂದು ರೀತಿ ಪಶು ಆರೋಗ್ಯ ಕೇಂದ್ರ ಮತ್ತೆ ಅಂಗನವಾಡಿ ಕೇಂದ್ರ ಆ, ಇದಕ್ಕೆ ಆ, ನೀರೇ ಸಪ ನೀರೇ ಒಂದು ಸಂಪರ್ಕ ಕೊಟ್ಟಿಲ್ಲ ಅಂತ ಸದರಿ ಆ ವರದಿ ನೋಡಿದ ತಕ್ಷಣ ಪಟ್ಟಣ ಪಂಚಾಯತಿ ಎಂ ಕೆ ಹುಬ್ಳಿ ಅವರು ಕೊಟ್ಟಿದ್ದಾರೆ. ವಿಶೇಷವಾಗಿ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಮೇಡಮ್? ನಮಸ್ಕಾರ, ನಿಮ್ಮ ಹೆಸರು ಮೇಡಮ್?
ನಸೀಮಾ ಮೀರಾ ನಾಯ್ಕ.
ನಸೀಮಾ. ಮೊದಲು ನೀರು ಕೊಟ್ಟಿರ್ಲಿಲ್ಲ, ಈಗ ವರದಿ ಆಗಿದ ತಕ್ಷಣ ನೀರಾಯ್ತಾ?
ನೀರು ಇದ್ದಿರ್ಕಿಲ್ಲ. ಆಯ್ತು ಸರ್, ನೀರು ಕೊಟ್ಟಾರ ಪಟ್ಟಣ ಪಂಚಾಯತಿ ಪಿ ಡಿ ಒ ಸರ್ ಕೊಟ್ಟಾರ.
ಹೌದಾ? ಹಾ ಹಾ ನಿಮಗೂ ನೀರು ಬರ್ತಾ ಇದೆಯಲ್ಲ?
ಬರತ್ತೆ ಬರತ್ತೆ.
ಹೌದಾ? ಓಕೆ. ಮೊದಲು ನೀರು ಕೊಟ್ಟಿರ್ಲಿಲ್ಲ.
ನೀರು ಇದ್ದಿರ್ಕಿಲ್ರಿ ಸರ್, ಈಗ ಬಂದಾರ ಕನೆಕ್ಷನ್.
ಹೌದಾ? ಕನೆಕ್ಷನ್ ಕೊಟ್ಟಿದ್ದಾರೆ.
ಪತ್ರಕರ್ತ ಬಸವರಾಜ್ ಅವರಿಗೆ ಧನ್ಯವಾದಗಳು. ನಮಗೆ ಮೊದಲ ನೀರು ಇದ್ದಿರ್ಕಿಲ್ಲ, ಈಗ ಇವರ ವರದಿ ಮಾಡಿದ ತಕ್ಷಣ ನಮಗೆ ನೀರದು ಬಂದಿದ್ದಾವು. ಮತ್ತು ಪಟ್ಟಣ ಪಂಚಾಯತಿ ಪಿ ಡಿ ಒ ಸರ ಅವರು ನಮಗೆ ಸಹಾಯ ಮಾಡಿ ನೀರು ಕೊಟ್ಟಿದ್ದಾರೆ. ಇಬ್ಬರಿಗೂ ನಾವು ಧನ್ಯವಾದ ಮಾಡುತ್ತೇವೆ. ಪತ್ರಕರ್ತ ಬಸವರಾಜ್ ಅವರಿಗೆ ಧನ್ಯವಾದಗಳು. ನಮಗೆ ಮೊದಲ ನೀರು ಇದ್ದಿರ್ಕಿಲ್ಲ, ಈಗ ಇವರ ವರದಿ ಮಾಡಿದ ತಕ್ಷಣ ನಮಗೆ ನೀರದು ಬಂದಿದ್ದಾವು. ಮತ್ತು ಪಟ್ಟಣ ಪಂಚಾಯತಿ ಪಿ ಡಿ ಒ ಸರ ಅವರು ನಮಗೆ ಸಹಾಯ ಮಾಡಿ ನೀರು ಕೊಟ್ಟಿದ್ದಾರೆ. ಇಬ್ಬರಿಗೂ ನಾವು ಧನ್ಯವಾದ ಮಾಡುತ್ತೇವೆ.
ಇನ್ನು ಸಾರ್ವಜನಿಕ ವಲಯದಲ್ಲಿ ಶ್ಲಾಘನೀಯ ಪ್ರಶಂಸೆಗಳು ವ್ಯಕ್ತವಾಗ್ತಾ ಇದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.